ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮೆಚ್ಚುತ್ತಿರುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿಯವರು ಇವತ್ತು Zee Kannada ದೊಳಗೆ ನೀವೆಲ್ಲ ನೋಡಾಕತ್ತೀರಿ. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಬರ್ಲಿ ಒಂದ್ಸಲ ಸೌಂಡ್. ಈಗ ನೀವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನಮ್ಮ ಜೊತೆಯಾಗಿದ್ರಿ. ಒಂದ್ ಸ್ವಲ್ಪ ಅಲ್ಲಿ ದಾರಿ ಬಿಡು, ಗೋಪಾಲ್ ಇಂಚಿಗೇರಿ ಅವ್ರು ಬರ್ತಾರ ಮೇಲೆ, ಆ ಕಡೆ ಸ್ವಲ್ಪ ಸೈಡ್ ಆಗಿ. ಓಕೆ, ಇವತ್ತ ಸಂಗಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಓಕೆ ಒಂದು ಈಗ ನೀವೆಲ್ಲರೂ ಇವತ್ತ ಸಾವಿರ ಸಾವಿರ ಜನ ಸೇರಿದ್ದೀರಿ, ಬಹಳ ಖುಷಿ ಆಗುತ್ತೆ. ಇವತ್ತ ಮಿರ್ಗಿ ಗ್ರಾಮದೊಳಗ ಇಂಡಿ ತಾಲೂಕಿನ ಪ್ರೀತಿ ಯಾವಾಗ್ಲೂ ಕೂಡ ನಮಗ ಕೊಟ್ಟಿದ್ದೀರಿ. ಇವತ್ತ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮೆಚ್ಚುತ್ತಿರುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿಯವರು ಇವತ್ತ Zee Kannada ದೊಳಗ ನೀವೆಲ್ಲ ನೋಡಾಕತ್ತೀರಿ. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಬರ್ಲಿ ಒಂದ್ಸಲ ಸೌಂಡ್. ಎಸ್, ಬಹಳ thank you, ಧನ್ಯವಾದಗಳು. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಇಷ್ಟೊಂದು ಜನ ನೀವೆಲ್ಲ ಇದ್ದೀರಲ್ಲ, ನಿಮ್ಮಲ್ಲಿ ಕೇಳೋದು ಇಷ್ಟೇ. ಯಾಕಂದ್ರೆ ನಮ್ಮ ಕಲಾ ತಂಡದೊಳಗೆ ನೀವೆಲ್ಲ ನೋಡ್ತಾರೆ ಇರ್ತೀರಿ, ಬಹಳ ಪ್ರೀತಿಯಿಂದ ಅವ್ರನ್ನ ಗೌರವಿಸ್ತೀರಿ, ಬಹಳ ರೆಸ್ಪೆಕ್ಟ್ ಕೊಡ್ತೀರಿ, ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ನೀವೆಲ್ಲರೂ ಮಾಡ್ಬೇಕಾಗಿದ್ದಿಷ್ಟೇ, ಬಾಳು ಬೆಳಗುಂದಿಯವರು Zee Kannada ದೊಳಗ ಕೊನೆಯ ತನಕ ಕಪ್ಪ ಹಿಡ್ಕೊಂಡು ಹಿಂಗ ಉತ್ತರ ಕರ್ನಾಟಕದ ಕಿರೀಟವನ್ನು ಹಿಡ್ಕೊಂಡು ಬರೋ ತನಕ ಅವ್ರಿಗೆ ನೀವೆಲ್ಲಾ ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಿ? ನೀವೆಲ್ಲರೂ ಮಾಡ್ಬೇಕಾಗಿದೆ ಇಷ್ಟೇ, ನೀವು SMS ಅನ್ನ ಮಾಡ್ಕೋಬೇಕಾಗತ್ತೆ. ಅವ್ರು ಏನ್ ಟಿವಿ ಒಳಗೆ ಏನ್ ಕೇಳ್ತಿರ್ತಾರಲ್ಲ 5757 5ಕ್ಕೆ 0ಗೆ ವಿಶೇಷವಾಗಿ ಬಾಳು ಬೆಳಗುಂದಿಯವರಿಗೆ ವಿಶೇಷವಾದ ಓಟ್ ಮಾಡುವುದರ ಮೂಲಕ ಅವ್ರಿಗೆ ಅತಿ ಹೆಚ್ಚು ಬಲ ತುಂಬ್ರಿ. ಅವ್ರು ಗೆಲ್ತಾರ, ಅದ್ರಾಗಂತ್ರಿ ಎರಡು ಮಾತಿಲ್ಲ. ಒಂದ್ ರೀತಿ ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ ಬಾಳು ಬೆಳಗುಂದಿಯವರಿಗೆ ಮೆಸೇಜ್ಗಳು ಸಂದೇಶಗಳು ಹೆಂಗ ಹೋಗ್ಬೇಕಂದ್ರ ಅವ್ರು Zee Kannada ದವ್ರು ಹುಚ್ಚಿಡಿಬೇಕು, ಆ ತರನಾಗಿ ನೀವು ಮೆಸೇಜ್ ಮಾಡ್ಬೇಕು. ಮಾಡ್ತೀರಿ? ಧನ್ಯವಾದಗಳು. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ನೀವೆಲ್ಲ ನೋಡ್ತಿರ್ತೀರಿ. ಹಾ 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 ಈ ಸದ್ಯಕ್ಕ ಅತಿ ದೊಡ್ಡ ಕಪ್ಪನ್ನ ಅತಿ ಶೀಘ್ರದೊಳಗ ಕೈಯಾಗಿ ಹಿಡ್ಕೊಳ್ತಕ್ಕಂತಹ ಲಂಕೆಯನ್ನ ಜಯಿಸಿ ಬಂದಿರತಕ್ಕಂತಹ ಉತ್ತರ ಕರ್ನಾಟಕದ ಮತ್ತೊಂದು ಪ್ರತಿಭೆ, ಹಾವೇರಿ ಜಿಲ್ಲೆಯ ಮತ್ತೊಂದು ಪ್ರತಿಭೆ ಹನುಮಂತ ಲಮಾಣಿ ಅವ್ರಿಗೆ, ಹನುಮಂತ ಲಮಾಣಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ರಿ. ನಮ್ಮ ಉತ್ತರ ಕರ್ನಾಟಕದವ್ರನ್ನ ಯಾವತ್ತಿಗೂ ನಾವು ಬಿಟ್ಟು ಕೊಡಬಾರ್ದು. ಅದು ಯಾಕಂದ್ರ ಅದು ನಮ್ಮದು ಒಂದು ದೊಡ್ಡ ಶಕ್ತಿ. ಹೆಂಗ ಹನುಮಂತ ಲಮಾಣಿ ಅವ್ರನ್ನ ಹಂಗ ನಮ್ಮ ಬಾಳು ಬೆಳಗುಂದಿ ಅವ್ರನ್ನ ನೋಡೀನಿ. ಮುಂದೊಂದು ದಿವ್ಸಕ್ಕ ಇಲ್ಲಿ ನಿಂತಾರಲ್ಲ ನಮ್ಮ music mylari ಅವರು, ವೀರು ಅಣ್ಣಾಜಿ ಅವರು, ಹಾಗೆ ಲಕ್ಷ್ಮೀ ದೀಪ ಅವರು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಹಂಗ ನಮ್ಮ ಈ ಕಡೆ ಬಾ ನೀನು, ಈ ಕಡೆ ಜೊತೆಯಾಗು. ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ಕಲಾ ತಂಡದೊಳಗ ನಿಮ್ಗೆ ಗೊತ್ತೈತಿ, ನಮ್ಮ ಗೋಪಾಲ್ ಇಂಚಗೇರವರು, ಸುರೇಶ್ ಇಂಚಗೇರವರು ಒಂದೇ ತಾಯಿ ಮಕ್ಕಳು. ಇವರಿಬ್ರು ಕೂಡ ಬಹಳ ಜನಕ್ಕೂ ಗೊತ್ತೈತಿ, ಗೊತ್ತಿಲ್ಲ. ಬಹುತೇಕ ಇವರಿಬ್ಬರೇ ಅಣ್ಣ ತಮ್ಮರ ಅಂತ ಅನ್ಕೊಳ್ಳೋದಕ್ಕಿಂತ ಇವ್ರು ಇದ್ದಾರೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಒಬ್ಬನ ತಮ್ಮನ ತರ ಅಣ್ಣನ ತರ ನೋಡ್ಕೊಂಡು ಹೊಂಟಲ್ಲ, ಅದೇ ನನಗೊಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಇಂಥ ಒಳ್ಳೆಯ ಅಣ್ಣ ತಮ್ಮಂದಿರು ಒಂದ್ ರೀತಿ ಸ್ನೇಹಿತರಿದ್ದಂಗ ಅದರ. ಈ ಜಾನಪದ ಲೋಕದೊಳಗ ನಮ್ಮ ಕಲಾ ಸಿಂಚನ ಮೆಲೋಡಿ ಏನ್ ಹೇಳ್ತಿರಲ್ಲ, ಇಡೀ ರಾಜ್ಯದೊಳಗ ಏನ್ ಫೇಮಸ್ ಆಗೈತಲ್ಲ, ಆ ಫೇಮಸ್ ಆಗೋದಕ್ಕೆ ಮುಖ್ಯ ಕಾರಣೀಕರ್ತರು ಇವರಿಬ್ರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಪ್ರಾರಂಭದಿಂದ ಹಿಡ್ಕೊಂಡು ಇಲ್ಲಿ ತನಕ ಜೊತೆಯಾಗಿದ್ದುಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕ ಬೆಳಿಲಿಕ್ಕೆ ಕಾರಣೀಕರ್ತರಾಗ್ಯಾರ. ಇವ್ರಿಗೆ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ thank you ಅಣ್ಣಾಜಿ. ಈ video ಹನುಮಂತ ಲಮಾಣಿ ಅವರಿಗೆ ಕಳಿಸ್ಕೊಡ್ತೀನಿ, ಆಮೇಲೆ ನಮ್ಮ ಬಾಳು ಬೆಳಗುಂದಿರಿಗೆ ಕಳಿಸ್ಕೊಡ್ತೀನಿ, ನಮ್ಮ Zee Kannada ದ ಡೈರೆಕ್ಟರ್ ಶರಣೈ ಸರ್, ಯಾಕಂದ್ರೆ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದರೆ ನಮ್ಮ Zee Kannada ವಾಹಿನಿ ಹೆಡ್ ಬಾಸ್, ಅದಕ್ಕೆಲ್ಲದಕ್ಕೆ ಹೆಡ್ ಅಂತಂದ್ರೆ ನಮ್ಮ ರಾಘವೇಂದ್ರ ಹುಣಸೂರು ಸರ್ ಮತ್ತು ನಮ್ಮ ಶರಣೈ ಸರ್ ಅವರು ನಮಗೆ ಬಹಳ ಸಪೋರ್ಟೆಡ್ ಆಗಿದ್ದರು, ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಓಕೆ, thank you, ಧನ್ಯವಾದಗಳು. ಈಗ ರೆಡಿ, ಮತ್ತೆ ಮುಂದಿನ ಕಾರ್ಯಕ್ರಮದೊಳಗ ಮತ್ತೊಂದು ಗೀತೆ ಅಪೇಕ್ಷೆ ಪಟ್ಟಾರ, ಕುಚುಕು ಕುಚುಕು ಅನ್ನುವಂತ.
ಅದರ ತಂದೆ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಖಂಡಿತವಾಗ್ಲೂ ತಾಯಿ ಗೀತೆಯನ್ನ ನಂತರದಲ್ಲಿ ಹಾಡೋಣ ಅಂತ ಹೇಳ್ತಾ ಈಗ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ಇಂಜೆಕ್ಷನ್ ಮಾಡ್ಕೊಳ್ರಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತಹ ಕೈದಿಗಳ ನಂಬರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿರ್ತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಈಗ ಮುಂದಿನ ಗೀತೆ ತಂಡದ ಖ್ಯಾತ ಗಾಯಕಿ ಓ ನಾನು ನಿನ್ ಪರವಾಗಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮಂತ ಉಡಾಳ ಮಕ್ಕಳಿದ್ರ ಇಂತ ಹುಡುಗಿಯರಿಗೆ ಬೆಲೆ. ಬರ್ರಿ ಜೋರಾದ ಚಪ್ಪಾಳೆ. ಹೌದಾ ಹುಲಿ? ಸುದಿನ ಸುಸಮಯದಿಂದ ನಡೀತಿರುವ ಮಿರ್ಗಿ ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಸಂಗಮೇಶ್ವರ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಇದು ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾ ಸಿಂಚನ ಮೆಲೋಡಿ ತಂಡ ಅರ್ಪಿಸುವ ತಂಡದ ಸಾರಥಿ Zee Kannada ವಾಹಿನಿಯ 2008ರ ಕಾಮಿಡಿ ಕಲಾಡಿಗಳು ನೀನಾ ನಾನಾ ಮಾತಿನ ಮಂಟಪ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, TV9 ದಲ್ಲಿ ಬಪ್ಪರಿ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ 28 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಅವರ ನೇತೃತ್ವದಲ್ಲಿ ಈ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ತಂಡದ ಒಂದು ಕಿರು ಇತಿಹಾಸ ಹೇಳಬೇಕಂದ್ರೆ ಒಂದೇ ತಿಂಗಳಲ್ಲಿ 54 ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಇತಿಹಾಸ, ಹಾಗೆ ಸತತವಾಗಿ ಒಂದೇ ಊರಿಗೆ 27ನೇ ಬಾರಿಗೆ ಹೋಗಿ 28ನೇ ಬಾರಿಗೆ ಆಹ್ವಾನ ಪಡೆದಿರುವಂತಹ ನಮ್ಮ ಕಲಾ ಸಿಂಚನ ಮೆಲೋಡಿ ತಂಡದಿಂದ ಈಗ ಭರ್ಪೂರಾಗಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಒಂದು ಕಲಾವಿದರಿಗೆ ದಯವಿಟ್ಟು ಕಲಾವಿದರು ಬೆಳಿಬೇಕಾದ್ರೆ ಪ್ರೋತ್ಸಾಹ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಕಲಾವಿದರು ಬೆಳೆಸೋದು ಒಂದೇ ತಮ್ಮ ಪ್ರೀತಿಯ ಚಪ್ಪಾಳೆ ಜೊತೆಗೆ.
ಹುರುಪಿನ ಹುಡುಗರು ಬಾಳ ಅದಿರಿ, ಒಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ ಅನುಭವ ನಿಮಗೆ ಹೇಳ್ತೀನಿ. ಏನ್ ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಪು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು. ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದೋಳ್ರಿ ಗಪ್ಚಿಪ್ಪ, ಓಡಿ ಹೋದೋಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕ್ ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ ಒಂದು ಜೋರಾದ ಚಪ್ಪಾಳೆ. ಬನ್ನಿ, ಈಗ ಒಂದು ಸೊಗಸಾದ ಯಾವುದೇ ಒಂದು ಕಾರ್ಯಕ್ರಮನ ಪ್ರಾರಂಭಿಸಬೇಕಾದ್ರೆ ಪ್ರಥಮದಲ್ಲಿ ವಿಘ್ನ ವಿನಹರ್ತ ವಿನಾಯಕನ ಸ್ತುತಿಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಷು ಸರ್ವದಾ. ಬನ್ನಿ, ಈಗ ಒಂದು ಸುಂದರವಾದ ಭಕ್ತಿ ಗೀತೆ ಜೊತೆಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ನಮ್ಮ ತಂಡವನ್ನ ಆಹ್ವಾನ ಮಾಡಿರುವಂತಹ ನಮ್ಮ ಶ್ರೀ ಸಂಗಮೇಶ್ವರ ದೇವರ ಜಾತ್ರಾ ಕಮಿಟಿಯ ಸರ್ವ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಹಾಗೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಹಾಗೆ ಹೂವಿನಂತೆ ಅರಳುತ್ತಿರುವ ಎಲ್ಲ ಮುದ್ದಾದ ಮಕ್ಕಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕಲಾ ಸಿಂಚನ ಮೆಲೋಡಿ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ಈಗ ಭಕ್ತಿ ಗೀತೆ ಕೇಳಿ ಆನಂದಿಸಿ.